ಸ್ನೇಹಿತರೆ ನಮಸ್ಕಾರ. ಈ ದಿನ ಡಿ ಬಾಸ್ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲೆಲ್ಲ ಕೂಡ ಕಾಟೇರ್ ಬಿಸಿಯಲ್ಲಿ ಯುವಕರು ಸೇರಿದಂತೆ ಕೌಟುಂಬಿಕವಾಗಿ ಎಲ್ಲರೂ ಕೂಡ ಸಿನಿಮಾನ ನೋಡ್ತಾ ಇದ್ದಾರೆ. ಆದರೆ ಕನ್ನಡ ಸಿನಿಮಾದಲ್ಲಿ ಕೆಲವು ಸಿನಿಮಾಗಳು ಮಾತ್ರ ಸೌಂಡ್ ಮಾಡ್ತವೆ. ಅದೇ ರೀತಿ ಡಿ ಬಾಸ್ನ ಕಾಟೇರಿ ಸಿನಿಮಾ ಯಾವ ರೀತಿ ಸೌಂಡ್ ಮಾಡ್ತಾ ಇದೆ, ಇದನ್ನು ನೋಡಿದಂಥ ಆ ಅಭಿಮಾನಿಗಳು ಏನು ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ. ಈಗ ಸಿನಿಮಾ ಮುಗ್ದಿದೆ, ಎಲ್ಲರೂ ಕೂಡ ಸಿನಿಮಾವನ್ನ ನೋಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಅವರ ಅನಿಸಿಕೆ, ಅಭಿಪ್ರಾಯಗಳು ಮತ್ತೆ ಸಿನಿಮಾದ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಕೇಳೋಣ.
ಫಿಲಮ್ ಚೆನ್ನಾಗೈತೆ, ಸೂಪರ್ ಆಗೈತೆ ಫಿಲಮ್ ಮಾತ್ರ.
ಹೇಳಮ್ಮ, ಹೆಂಗೈತೆ?
ಚೆನ್ನಾಗೈತೆ.
ಓಕೆ.
ಸೂಪರ್ ಬಾಸ್,
ಸೂಪರ್ ಆಗಿದೆ ಬಾಸು. ಹೇಳಿ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಚೆನ್ನಾಗಿದೆ sir. Super film, hundred days ಪಕ್ಕಾ.
ಸೂಪರ್ ಆಗಿದೆ,
ಸೂಪರ್ ಆಗಿದೆ ಸರ್.
ಅಷ್ಟೇ ಅರ್ಥ ಆಗ್ಲಿಲ್ವಾ?
ಚೆನ್ನಾಗಿ ಚೆನ್ನಾಗಿದೆ. ಇಲ್ಲ ಇಲ್ಲ, ಅವೆಲ್ಲ ಒಳ್ಳೆ ಚೆನ್ನಾಗೈತೆ, ಒಳ್ಳೆ ತೆಗೆದವ್ರೆ, ಒಳ್ಳೆ ನಡೀತಾ.
ಬಾಸ್.
ಜಾತಿ ಮತ ಎಲ್ಲ ಬಿಟ್ಬಿಟ್ಟು ಬದುಕಬೇಕು ಅಂತ ಹೇಳ್ಕೊಟ್ಟವ್ರೆ.
ಸೂಪರ್ ಸೂಪರ್ ನೋಡಿ,
ಸೂಪರ್ ಆಗಿದೆ ಮೂವಿ.
ಸಿನಿಮಾ ನೋಡಿ ಏನ್ ಕಲ್ತ್ಕೊಂಬಂದ್ರಿ?
Challenge super star film ಗುರು. ತಿರ್ಗಿಂದ ಫಿಲ್ಮ್ ತೆಗಿಯೋಕ್ಕಾಗಲ್ಲ ಸರ್, ತುಂಬ ಇಷ್ಟ ಇತ್ತು ಫಿಲಿಮು.
ಓಕೆ, ಹೇಳಿ ಸರ್.
ಚೆನ್ನಾಗಿದೆ ಮೂವಿ.
ಓಕೆ, ಏನ್ ಹೇಳ್ತೀರಾ ಮೂವಿ ಬಗ್ಗೆ?
Movie super.
Super.
Super sir, ಚೆನ್ನಾಗಿದೆ ಸರ್.
ಹೇಳಮ್ಮ.
ಎಕ್ಸಲೆಂಟ್ ಇದೆ ಮೂವಿ.
ಹೆಂಗಿತ್ತು ಗುರು?
ಸೂಪರ್ ಸೂಪರ್.
ಹೆಂಗಿತ್ತು? ಅಷ್ಟೇನಾ? ಚೆನ್ನಾಗಿತ್ತು. ಸಾರಾಂಶ ಏನ್
ಸೂಪರ್. ರೈತರ ಬಗ್ಗೆ ಸೂಪರ್ ಮಾತಾಡಿ.
ಏನ್ ರೈತರ ಬಗ್ಗೆ ಏನ್ ಮಾತಾಡೋರು?
ರೈತರ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಏನು ನಡೆದಿತ್ತು ಘಟನೆ ರಿಯಲ್ ಆಗಿ ತೋರಿಸಿದ್ರು.
ಓಕೆ,
ಚೆನ್ನಾಗಿದೆ.
ಹಾ, ಹೇಳಮ್ಮ, ಹೆಂಗಿತ್ತು?
ಸೂಪರ್ ಆಗೈತೆ, ಸೂಪರ್
ಸೂಪರ್ ಮೂವಿ. ಏನ್ ಸು- ಏನಿತ್ತು ಚೆನ್ನಾಗಿ ಇಷ್ಟ ಆಗಿದೆ? ಅದು
ಇಷ್ಟ ಇರೋದಕ್ಕೆ ಚೆನ್ನಾಗಿದೆ. ನಮ್ಮ ಬಾಸು, ನಮ್ಮ ಬಾಸು.
ಹೆಂಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನ್ ಚೆನ್ನಾಗಿತ್ತು? ಏನ್ ಇಷ್ಟ ಆಯ್ತು ನಿಮ್ಗೆ?
ಸರ್, ಫಿಲಮಲ್ಲಿ ಎಲ್ಲ ಸ್ಟೋರಿಗಳು, ಅದರಿಂದ ಬಂದ ಸ್ಟೋರಿ ಇರಲಿ, ಪ್ರತಿಯೊಂದು ಆಕ್ಷನ್ನು, ಪ್ರತಿಯೊಂದು ಅದರಲ್ಲಿ ಬಂದಿರೋ ಒಂದು ಸೀಕ್ವೆನ್ಸ್ ಇರಲಿ, ಫೈಟಿಂಗ್ಸ್ ಇರಲಿ, ದರ್ಶನ್ದು ಫಿಲಮ್ ಇಷ್ಟು ದಿನ ನೋಡಿರಲಿಲ್ಲ ಜಾಸ್ತಿ, ಈಗ ನೋಡಿದ್ದೀನಿ, ತುಂಬ ಖುಷಿ ಆಯಿತು. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ನೀವು ಇವತ್ತಿಂದ ದರ್ಶನ್
ಪಕ್ಕ ಫ್ಯಾನ್ ಫ್ಯಾನ್ ಆಗ್ತೀವಿ, ಪಕ್ಕ ಫ್ಯಾನ್ ಆಗ್ತೀವಿ.
ಓಕೆ, ಡನ್. ಮೇಡಮ್ ಹೇಳಿ, ಏನಂತ ಸಿನಿಮಾ? ಯಾರ್ಯಾರು ಬಂದಿದ್ರಿ?
ಚೆನ್ನಾಗೈತೆ. ನಮ್ಮ ನಮ್ಮ ಫ್ಯಾಮಿಲಿನೇ ಬಂದಿದೆ.
ಯಾರ್ಯಾರು ಬಂದಿದ್ರಿ ಸಿನಿಮಾಗೆ? ಫ್ಯಾಮಿಲಿ ಬಂದಿದ್ರಿ. ಏನ್ ಅನ್ನಿಸ್ತು ನೋಡಿ?
ಚೆನ್ನಾಗೈತೆ.
ಯಾವ ಸೀನ್ ಇಷ್ಟ ಆಯ್ತು?
ದರ್ಶನ್.
ಆ? ದರ್ಶನ್ ಇಷ್ಟ ಇಷ್ಟ ಒಟ್ಟಾರೆ. ಓಕೆ.
ಡೈ ಬಿ ಸಾಸ್, ಡೈ ಬಿ ಸಾಸ್.
ಈ ತರ ಫಿಲಮ್ ಯಾರು ಮಾಡಕ್ಕಾಗಲ್ಲ. ರೈತರ ಫಿಲಮ್ ಯಾರು ಮಾಡಕ್ಕಾಗಲ್ಲ.
ನೀವೇ ಅರ್ಥ ಮಾಡ್ಕೋಬೇಕು ಹೆಂಗೈತೆ
ಹೆಂಗೈತೆ ಫಿಲಮ್ ಅಂತ. ಸಾರ್, ರೈತರ ಬಗ್ಗೆ ಹೇಳೋರೆ, ಆ, ಒಂದು ಜಾತಿ ವ್ಯವಸ್ಥೆ ಬಗ್ಗೆ ಹೇಳೋರೆ. ಈ ತರ ಫಿಲಮ್ ಯಾರು ಮಾಡಕ್ಕಾಗಲ್ಲ ಇಂಡಸ್ಟ್ರಿಲಿ. ಡಿ ಬಾಸ್ಗೆ ಈ ತರ ಫಿಲಮ್ ಯಾರು
ಚಾಲೆಂಜಿಂಗ್ ಸ್ಟಾರ್ಗೆ.
ಓಕೆ, ಹೇಳ್ರಿ, ಏನ್ ಸಿನಿಮಾ ನೋಡಿದ್ರೆ ಏನೇ ಹೆಂಗಂತೆ ಸಿನಿಮಾ?
ಚೆನ್ನಾಗಿದೆ ಸಿನಿಮಾ, ಸೂಪರ್ ಆಗಿದೆ. ಎಲ್ಲ ಈಗ ಹಿಂದೆ ಇದ್ದಲ್ಲ ಆ, ಜಾತಿ ಮತ್ತು ಧರ್ಮ ಇವೆಲ್ಲ ಬಿಟ್ಬಿಟ್ಟು ಒಂದೇ ಎಲ್ಲ ಒಂದು ಮಾನವ ಕುಲ ಎಲ್ಲ ಒಂದೇ ಇರೋದು ಅಂತ ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಓಕೆ ಮೇಡಮ್, ಹೇಳಿ, ಹೇಗೆ ಅನ್ನಿಸ್ತು ಸಿನಿಮಾ ನೋಡಿ?
ಸೂಪರ್ ಅಂಕಲ್, ಸೂಪರ್ ಆಗೈತೆ ಅಂಕಲ್.
ಏನಾಗಿತ್ತು? ಮನೇಲಿ ಹೇಳಿ ಬಂದಿಲ್ವಾ?
ಸೂಪರ್.
ಹೇಗಿತ್ತು ಸಿನಿಮಾ?
ಸೂಪರ್.
ಹೇಗಿತ್ತಪ್ಪ ಸಿನಿಮಾ?
ಸೂಪರ್.
ಚೆನ್ನಾಗಿ ಸೂಪರ್ ಆಯ್ತು ಫಿಲಮ್. ಎಲ್ಲ ಸೀನು ಸೂಪರ್.
ಸೂಪರ್.
ಅಲ್ಟಿಮೇಟ್ ಆಗೈತೆ, ಸೂಪರ್ ಮೂವಿ.
ಚೆನ್ನಾಗಿದೆ.
ಹೇಳಿ, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್.
ಏನ್ ಹೇಳ್ಬೋದು ಇದ್ರ ಬಗ್ಗೆ?
ಜಾತಿ ಬಗ್ಗೆ ಏನು ಕಾಳಜಿ ಇದು ಮಾಡ್ತಾರೋ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಇದು ಕೊಟ್ಟಿದ್ದಾರೆ.